ನಮಸ್ಕಾರ ಆತ್ಮೀಯರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಆತ್ಮೀಯರೇ, ನಾವು ಮಾತಾಡುವ ಮಾತಿನಿಂದಲೇ ನಮ್ಮ ವ್ಯಕ್ತಿತ್ವ ಎಂಥದ್ದು ಅಂತ ಗೊತ್ತಾಗ್ತದೆ ಆತ್ಮೀಯರೇ. ಇದಕ್ಕೆ ಸಂಬಂಧಪಟ್ಟ ಸಣ್ಣ ಉದಾಹರಣೆನ ನಾನು ನಿಮ್ಮ ಹತ್ರ ಹೇಳ್ತೇನೆ, ಕೇಳಿ. ಆತ್ಮೀಯರೇ, ಒಂದೂರಿನಲ್ಲಿ ಒಬ್ಬ ರಾಜ ಇದ್ದ. ಆ ರಾಜ ಒಬ್ಬ ಅಪರಾಧಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಿರ್ತಾನೆ. ಸೊ ಆ ಸಂದರ್ಭದಲ್ಲಿ ಅವನಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸುವಂತಹ ಸಂದರ್ಭದಲ್ಲಿ ಅವನ ಕೊರಳಿಗೆ ಹಾಕಿರುವಂಥ ಹಗ್ಗ ಕಟ್ಟಾಗಿ ಕೆಳಗಡೆ ಬಿದ್ದುಬಿಡ್ತಾನೆ ಅವನು. ಆಗ ಅದನ್ನು ಗಮನಿಸಿದ ಅಧಿಕಾರಿಗಳು ರಾಜನ ಹತ್ರ ಬಂದು ನಡೆದ ವಿಷಯವನ್ನೆಲ್ಲ ಹೇಳ್ತಾರೆ. ಆಗ ಆ ರಾಜ ಹೇಳ್ತಾನೆ, ಸೊ ಅವನಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸೋದು ದೇವರಿಗೆ ಇಷ್ಟ ಇಲ್ಲ ಏನೋ, ಅವನಿಗೆ ಜೀವದಾನವನ್ನು ಕೊಟ್ಟು ಕಳಿಸ್ಬಿಡೋಣ ಅಂತ ಹೇಳ್ಕೊಂಡು ಅಧಿಕಾರಿಗಳಿಗೆ ಹೇಳ್ತಾನೆ, ಅವನಿಗೆ ಎಲ್ಲಾದರೂ ದೂರ ಕಳಿಸ್ಬಿಡಿ ಅಂತ ಹೇಳಿ. ಸೊ ಅಧಿಕಾರಿಗಳು ಬಂದು ಅವನ ಹತ್ರ ಹೇಳ್ತಾರೆ, ರಾಜ ನಿನಗೆ ಜೀವದಾನ ಕೊಟ್ಟಿದ್ದಾರೆ, ನೀನು ಹೋಗು ಅಂತ ಹೇಳಿ. ಅದಕ್ಕೆ ಅವನು ಖುಷಿಯಾಗಿ ಹೋಗೋದು ಬಿಟ್ಕೊಂಡು ಏನು ಹೇಳ್ತಾನೆ ಅಂದರೆ, ಯಾಕೆ ನಿಮ್ಮ ರಾಜ್ಯದಲ್ಲಿರೋ ರಾಜನಿಗೆ ಒಬ್ಬ ಅಪರಾಧಿಗೆ ಶಿಕ್ಷೆ ವಿಧಿಸೋಕ್ಕೆ ಒಂದು ವ್ಯವಸ್ಥೆನೂ ಸರಿ ಮಾಡ್ಕೊಂಡಿಲ್ವಾ? ಅಪರಾಧಿಗೆ ಶಿಕ್ಷೆ ಕೊಡಲಿಕ್ಕಾಗಲ್ಲ ಅಂದಮೇಲೆ ಮತ್ತು ರಾಜ್ಯದಲ್ಲಿರುವಂತಹ ಪ್ರಜೆಗಳನ್ನ ಎಷ್ಟು ಚೆನ್ನಾಗಿ ನೋಡ್ಬೋದು, ಇದರಿಂದಲೇ ಗೊತ್ತಾಗ್ತದೆ ನಿಮ್ಮ ರಾಜನ ಯೋಗ್ಯತೆ ಅಂತ ಅವನು ಹೇಳ್ತಾನೆ. ಸೊ ಅದನ್ನು ಕೇಳಿಸ್ಕೊಂಡಂತಹ ಅಧಿಕಾರಿಗಳು ರಾಜನ ಹತ್ರ ಬಂದು ಹೇಳ್ತಾರೆ. ಸೊ ರಾಜ ಏನು ಹೇಳ್ತಾರೆ ಅಂದರೆ, ಅವನ ಮಾತಿನ ಗರ್ವ ಎಷ್ಟಿದೆ ನೋಡಿ ಅಂತ ತಿಳ್ಕೊಂಡು ರಾಜ ಅವನ ರುಂಡವನ್ನು ಕತ್ತರಿಸಿ ಎಲ್ಲಾದರೂ ದೂರ ಬಿಸಾಡ್ಬಿಡಿ ಅಂತ ಹೇಳ್ತಾರೆ. ಅಧಿಕಾರಿಗಳು ಅದೇ ರೀತಿ ಮಾಡ್ತಾರೆ. ನೋಡಿ, ಒಂದು ಅವಕಾಶ ಅವನಿಗೆ ಸಿಕ್ಕಿತ್ತು ಅಲ್ವಾ ಆತ್ಮೀಯರೇ? ಆದರೆ ಅವನ ಮಾತಿನ ವರ್ತನೆಯಿಂದ ಅವನಿಗೆ ಸಿಕ್ಕ ಅವಕಾಶ ಕೂಡ ಕಳ್ಕೊಂಡ. ಇದು ದಿನನಿತ್ಯದ ಲೈಫಲ್ಲಿ ಎಷ್ಟೋ ಇಂಥದ್ದೆಲ್ಲ ಘಟನೆಗಳು ನಡೀತಾನೆ ಇರ್ತದೆ ಅಲ್ವಾ ಆತ್ಮೀಯರೇ? ಆದ್ದರಿಂದ ಈ ಸಮಾಜದಲ್ಲಿ, ಈ ಜನರ ಮಧ್ಯದಲ್ಲಿ ನಾವು ಬದುಕಬೇಕಾದಾಗ ನಮ್ಮ ಮಾತುಗಳ ಮೇಲೆ ಬಹಳ ನಿಯಂತ್ರಣವನ್ನು ಇಟ್ಕೊಬೇಕು. ಯಾಕೆಂದರೆ ಮನುಷ್ಯನಿಗೆ ಬರುವ 80% ಸಮಸ್ಯೆಗಳಿಗೆ ಕಾರಣ ಅವನು ಮಾತಾಡುವ ಮಾತೇ ಆಗಿರ್ತದೆ ಆತ್ಮೀಯರೇ. ನಾವು ಏನು ಮಾತಾಡ್ತೀವಲ್ವ ಅದನ್ನು ನಾವು ಮರ್ತಿರ್ತೇವೆ, ಆದರೆ ಕೇಳಿಸ್ಕೊಂಡವರು ಖಂಡಿತ ಮರ್ತಿರೋದಿಲ್ಲ ಆತ್ಮೀಯರೇ. ಆದ್ದರಿಂದ ನಾವು ಮಾತಾಡೋ ಮಾತಲ್ಲಿ ಆದಷ್ಟು ಸ್ನೇಹ, ಪ್ರೀತಿ, ಗೌರವ ಇರಲಿ. ಮತ್ತು ನಾವು ಮಾತಾಡೋ ಮಾತಲ್ಲಿ ಅಹಂಕಾರ ಇರಬಾರ್ದು. ನಾನೇ ಮಾಡಿದೆ, ನನ್ನಿಂದಲೇ ಆಯಿತು, ನಾನು ಮಾಡದೇ ಇದ್ದರೆ ನಿನಗೆಲ್ಲಿ ಸಿಗ್ತಿತ್ತು, ಇಂಥದ್ದೆಲ್ಲ ಅಹಂಕಾರದ ಮಾತುಗಳನ್ನ ಯಾವತ್ತೂ ಮಾತಾಡಲಿಕ್ಕೆ ಹೋಗಬಾರ್ದು. ಯಾವ ಕಾರಣಕ್ಕೂ ಯಾರಿಗೂ ಕೂಡ ಚುಚ್ಚು ನುಡಿಗಳಿಂದ ನೋವನ್ನು ಕೊಡುವಂತಹ ಮಾತುಗಳು ನಾವು ಮಾತಾಡಲಿಕ್ಕೆ ಹೋಗಬಾರ್ದು. ಯಾಕೆ ಅಂದರೆ ನಮ್ಗೆ ಯಾರೋ ಏನೋ ಒಂದು ಮಾತಾಡಿರ್ಬೋದು, ಬಟ್ ನಾವು ಅವರಿಗೆ ಅದೇ ರೀತಿ ಮಾತಾಡಿದರೆ ಅವರಿಗೂ ನಮಗೂ ವ್ಯತ್ಯಾಸ ಇದೆ ಅಲ್ವಾ? ಅದಕ್ಕೆ ನಾವು ಯಾವ ಕಾರಣಕ್ಕೂ ಇನ್ನೊಬ್ಬರಿಗೆ, ಇನ್ನೊಬ್ಬರ ಹೃದಯಕ್ಕೆ, ಇನ್ನೊಬ್ಬರ ಮನಸ್ಸಿಗೆ ಹರಟಾಗುವಂತಹ ಮಾತನ್ನು ಯಾವತ್ತೂ ಮಾತಾಡಲಿಕ್ಕೆ ಹೋಗಬಾರ್ದು ಆತ್ಮೀಯರೇ. ಮತ್ತು ಯಾರೋ ಒಬ್ಬರು ಬಂದು ನಮ್ಮ ಹತ್ರ ಅವರ ಸಮಸ್ಯೆಯನ್ನು ನಮ್ಮ ಹತ್ರ ಹೇಳ್ಕೊತಾರೆ, ಅವರು ದುಃಖಿಯಾಗಿರ್ತಾರೆ. ಸೊ ಆ ಸಂದರ್ಭದಲ್ಲಿ ನಾವು ಆದಷ್ಟು ನಮ್ಮಿಂದ ಸಾಂತ್ವನದ ಮಾತುಗಳೇ ಹೊರಬರಬೇಕು ಹೊರತು ಅವರಿಗೆ ಮತ್ತು ಮನಸ್ಸಿಗೆ ನೋವಾಗುವಂತಹ ಮಾತನ್ನ ಖಂಡಿತ ಮಾತಾಡಲಿಕ್ಕೆ ಹೋಗಬಾರ್ದು ಆತ್ಮೀಯರೇ. ಆದಷ್ಟು ನಮ್ಮಿಂದ ಒಂದೆರಡು ಹಿತನುಡಿಗಳು ಬಂದರೆ ಅವರ ಮನಸ್ಸಿಗೆ ಅಷ್ಟೇ ಆ ಸಂದರ್ಭದಕ್ಕೆ ಸಾಕಾಗಿರತ್ತೆ, ಖುಷಿ ಕೊಡುತ್ತೆ. ಆದ್ದರಿಂದ ನಾವು ಮಾತಾಡುವ ಮಾತಲ್ಲಿ ಸ್ನೇಹ ಇರಬೇಕು, ಪ್ರೀತಿ ಇರಬೇಕು, ಗೌರವ ಇರಬೇಕು. ಆ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಮಾತಾಡಬೇಕು ಆತ್ಮೀಯರೇ. ಆದಷ್ಟು ಆತ್ಮವಿಶ್ವಾಸದಿಂದ ಮಾತಾಡಬೇಕು. ಇನ್ನೊಬ್ಬರಿಗೆ ಮನಸ್ಸಿಗೆ ಧೈರ್ಯ ಕೊಡಬೇಕು, ಸುಖ ಕೊಡಬೇಕು, ಶಾಂತಿ ಕೊಡುವಂತಹ ಮಾತುಗಳೇ ನಮ್ಮ ಬಾಯಿಂದ ಬರಬೇಕು ಆತ್ಮೀಯರೇ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಅದರಿಂದ ದಯಮಾಡಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ಸ್ ಮಾಡಿ ಆತ್ಮೀಯರೇ. ಧನ್ಯವಾದಗಳು.